ಧಿಂತನಾನ ಧಿಂತನಾನ ಧಿಂತನ ಧಿಂತನಾನ ಧಿಂತನಾನ ಧಿಂತನ ಧಿಂತನನ ಧಿಂತನನ ಧಿಂತನ ಧಾ. ಎಲ್ಲರ ಕುಣಿಸುವೆ ಮಲ್ಲರ ಮಣಿಸುವೆ, ಎಲ್ಲರ ಕುಣಿಸುವೆ ಮಲ್ಲರ ಮಣಿಸುವೆ. ಏಕೆ ನಾ ಸೋತೆ, ಏಕೆ ನಾ ಸೋತೆ, ಏಕೆ ನಾ ಸೋತೆ ಸೋತೆ ಸೋತೆ.
ಇಲ್ಲ, ಸಾಧ್ಯವೇ ಇಲ್ಲ ನಾನು ಸೋಲುವುದಕ್ಕೆ. ಸೋಲ ಗೆಲುವಿನ ಸೋಪಾನ ಎಂಬುದಾಗಿ ಭಾವಿಸಿಕೊಂಡ ಹೆಣ್ಣು ನಾನು. ಒಂದಂಕದಲ್ಲಿ ಆ ದಿಗ್ವಿಜಯ ಗೆದ್ದಿರಬಹುದು, ಆದರೆ ಕೊನೆ ಅಂಕದಲ್ಲಿ ಗೆಲುವು ನನ್ನದಾಗಲೇಬೇಕು. ನಾನು ಮತ್ತೆ ಗೆಲ್ಲಲೇಬೇಕು. ನಾನು ರಂಜಿನಿ, ಶಿವರಂಜಿನಿ.
ಮನೆತ ವರದೆಯಲ್ಲಿ ಭೀತಿಯ ನಾನಾ ಅಲಗಳ ಎಬ್ಬಿಸಿ ಮೆರೆಯುವೆನು. ಮನೆತ ವರದೆಯಲ್ಲಿ ಭೀತಿಯ ನಾನಾ ಅಲೆಗಳ ಎಬ್ಬಿಸಿ ಮೆರೆಯುವೆನು. ಛಲವೇ ಎನ್ನಯ ಉಸಿರು, ಗೆಲುವೇ ಪಥವು, ಬಾಳಿನ ಗೆಲುವೇ ಪಥವು, ಬಾಳಿನ ಗೆಲುವೇ ಪಥವು, ಬಾಳಿನ ಗೆಲುವೇ ಪಥವು, ಬಾಳಿನ ಗೆಲುವೇ ಪಥವು. ವಿಜಯ ನಿನ್ನ ಬಾಳ ಬಾಂಧಳದಿ ಧೂಮಕೇತು ನಾನೇ ಉದಯಿಸುತ್ತ ವಿಜಯ ಧ್ವಜ ಮೆರೆಸುವೆನು. ವಿಜಯ ನಿನ್ನ ಬಾಳ ಬಾಂಧಳದಿ ಧೂಮಕೇತು ನಾನೇ ಉದಯಿಸುತ್ತ ವಿಜಯ ಧ್ವಜ ಮೆರೆಸುವೆನು. ಗೆಲುವು ನನ್ನದೇ, ಗೆಲುವು ನನ್ನದೇ. ರಂಜಿನಿ ಶಿವರಂಜಿನಿ, ರಂಜಿನಿ ಶಿವರಂಜಿನಿ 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 ಶಿವರಂಜಿನಿ. ಧಿಂ ತನಾನನ ಧಿಂ ತನಾನನ ಧಿಂ ತನಾನ ದಿನದ ಆ ಧಿಂ ತನಾನನ ಧಿಂ ತನಾನನ ಧಿಂ ತನಾನ ದಿನ ಧೀಂ ಆ ಆ ಆ ಧಿಂ ತನಾನ ದಿನ ಧಾ ಆ ಧಿಂ ತನಾನ ದಿನ ದೀ. ತಗದಿಮಿ ತಗಜನು ತಗದಿಮಿ ತಗಜನು ತಗದಿಮಿ ತಗಜನು ತಗಧಿನದಿ ತಗದಿಮಿ ತಗಜನು ತಗದಿಮಿ ತಗಜನು ತಗದಿಮಿ ತಗಜನು ತಗಧಿನದ.
ತಗದಿಮಿ ತಗಜನು ತಗದಿನಧಿ ತಗದಿಮಿ ತಗಜನು ತಗಧಿನದ ತಗದಿನಧಿ ತಗಧಿನದ ತಗಧಿನದಿ ತಗಧಿನದ. ಗೆಲುವು ನನ್ನದೇ, ಗೆಲುವು ನನ್ನದೇ. ರಂಜಿನಿ ಶಿವರಂಜಿನಿ ರಂಜಿನಿ ಶಿವರಂಜಿನಿ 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 ಶಿವರಂಜಿನಿ. ಧೀಂ ತಕಿಟ ಧೀಂ ತಕಿಟ ಧೀಂ ತಕಿಟ ಧಿನದ ಆ ಧೀಂ ತನನ ಧೀಂ ತನನ ಧೀಂ ತನನ ಧಿನದ ಆ ಧೀಂ ತನನ ಧಿನ ಧೀಂ ಆ ಧೀಂ ತನನ ಧಿನ ಧೀಂ ಆ ಧೀಂ ತನನ ಧೀಂ ತನನ ಧೀಂ ತನನ ಧೀಂ ತನನ ಧೀಂ ತನನ ಧೀಂ ತನನ. ಧೀಂ ತನಾನ ಧೀಂ ತನಾನ ಧೀಂ ತನ ಧೀಂ ತನಾನ ಧೀಂ ತನಾನ ಧೀಂ ತನ ಧೀಂ ತನನ ಧೀಂ ತನನ ಧೀಂ ತನ ಧಾ
ರಂಜಿನಿ, ಏನೇ ಇದು ನಿನ್ನ ಸ್ಥಿತಿ? ಈ ರೀತಿ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ನಿರಂತರವಾಗಿ ಕುಣಿದು ನಿನ್ನ ದೇಹವನ್ನು ದಂಡಿಸಿಕೊಳ್ತಾ ಇದ್ದೀಯಲ್ಲ, ಈಗಲಾದ್ರೂ ನನ್ನ ಮಾತನ್ನು ಕೇಳು. ಈ ನಿನ್ನ ಹಠ ಛಲ ಎಲ್ಲವೂ ಇವತ್ತಿಗೆ ಕೊನೆಯಾಗಿ ಹೋಗಬೇಕು. ಇಷ್ಟು ದಿನ ನೀನು ಕುಣಿದಿದ್ದು ಸಾಕು, ನಮ್ಮನ್ನು ಕುಣಿಸಿದ್ದು ಸಾಕು, ದಂಡಿಸಿದ್ದು ಸಾಕು ರಂಜನಿ. ಇವತ್ತಿಗೆ ಇದನ್ನೆಲ್ಲ ಬಿಟ್ಟು ಬಿಟ್ಟು ನಾವು ಸಭ್ಯರಾಗಿ ಪ್ರಪಂಚದಲ್ಲಿ ಬದುಕೋಣ. ನನ್ನ ಮಾತನ್ನು ಕೇಳು, ಏಳು ರಂಜನಿ.
ಧೀಂ ಧೀಂ ತನನ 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 ಧೀಂ ತನನ ಧೀಂ ತನಾನ ಧೀಂ ತನಾನ ಧೀಂ ತನ ಧಾ.
ನಾನು ಕುಣಿಯಬಾರದೆ, ಕುಣಿದು ಕುಣಿದು ಸೋತ ಹೆಣ್ಣು ನಾನು. ಇಲ್ಲಣ್ಣ, ನಾನು ಕುಣಿಬೇಕು, ಕುಣಿದು ಕುಣಿದು ಗೆಲ್ಲಬೇಕು. ಕುಣಿಯುವುದಕ್ಕಾಗಿಯೇ
ಕಟ್ಟಿದೇನು ನೂಪುರವನು ಆ ಕಟ್ಟಿದೆ ನೂಪುರ ಕಟ್ಟಿದೆ ನೂಪುರ ಕಟ್ಟಿದೆ ಕಟ್ಟಿದೆನು ನೂಪುರವನಾದಿನ ದಿಟ್ಟನನ್ನು ವರಿಸಲ್ಕೆ ನಾನೇ. ಪಟ್ಟೆಯಾತನ ಫಲವ ಕಾಣದೆ ಕೆಟ್ಟೆನ ಕಟ.
ನಾನು ಕುಣಿಯುವುದಕ್ಕಾಗಿಯೇ ನೂಪುರವನ್ನು ಕಟ್ಟಿದ ಹೆಣ್ಣು. ಆವತ್ತು ಸೋತ ಯಾಕಾಗಿ? ಆ ದಿಗ್ವಿಜಯ ನನ್ನ ಬದುಕಿನಲ್ಲಿ ಬೆಳಕಾಗಿ ಬರುತ್ತಾನೆ ಎಂಬ ಕಾರಣಕ್ಕಾಗಿ. ಅದೇ ತಾತ್ಕಾಲಿಕ ಗೆಲುವನ್ನೇ ನಿಜವಾಗಿ ಗೆಲುವೆಂಬುದಾಗಿ ಭಾವಿಸಿಕೊಂಡ್ಬಿಟ್ನಲ್ಲ ಮುಟ್ಟಾಳ ಅಣ್ಣ.
ಏನೇ ಆಗ್ಲಿ ಸೋತ ನಾನು ಮತ್ತೆ ಗೆಲ್ಲಲೇಬೇಕು.
ಸಾಕು ರಂಜಿನಿ, ನಿನ್ನ ಬಾಯಿಂದ ಈ ಮಾತುಗಳನ್ನು ಕೇಳುತ್ತಾ ಇರುವುದು ಇವತ್ತು ನಿನ್ನೆ ಅಲ್ಲ, ಆವತ್ತಿನಿಂದಲೂ ಇದನ್ನೇ ಹೇಳಿದವಳು ನೀನು. ನಿನ್ನ ಮಾತುಗಳನ್ನೇ ನಂಬಿ ನಿನ್ನ ಎಲ್ಲಾ ವ್ಯವಹಾರಗಳಿಗೂ ಸಹಕಾರ ಕೊಟ್ಟವ ನಾನು. ಆದರೆ ಪರಿಣಾಮದಲ್ಲಿ ನಮಗೇನು ಸಿಕ್ಕಿದೆ ಹೇಳು? ಹೆಜ್ಜೆ ಹೆಜ್ಜೆಗೂ ಸೋಲು, ಸಾವು, ಅವಮಾನ. ಇನ್ನೂ ನೀನು ಗೆಲ್ತೇನೆ ಗೆಲ್ತೇನೆ ಎನ್ನುವುದಾಗಿ ಆತ್ಮವಿಶ್ವಾಸ ಮಾತುಗಳನ್ನು ಆಡ್ತಾ ಇದ್ದೀಯಲ್ಲ, ಆ ಗೆಲುವಿನ ಬೆಳಕು ಕಾಣುವುದು ಯಾವಾಗ?
ಅಣ್ಣ, ಕಾಯ್ಬೇಕಣ್ಣ ಕಾಲವನ್ನ. ಕಳೆದೋಗಿದ್ದೆ ಭೂತಕಾಲ, ಗೆಲುವು ಅವನದಾಗಿಬಿಡುದು. ನಡೆಯುತ್ತದೆ ವರ್ತಮಾನ, ಗೆಲುವು ಅವನ ಕೈ ಸೇರಿರಬಹುದು. ಆದ್ರೆ ಬರುವ ಭವಿಷ್ಯದಲ್ಲಿ ಗೆಲುವು ನನ್ನದೇ, ನನ್ನದೇ ಆಗಬೇಕು. ಅದಕ್ಕಾಗಿ ಕಾಯ್ತೇನೆ, ಅದಕ್ಕಾಗಿ ಕಾಯ್ತೇನೆ, ಅದಕ್ಕಾಗಿ ಕಾಯ್ತೇನೆ ಅಣ್ಣ.
ಎಷ್ಟು ಕಾಲವು ಉರುಳಿ ಹೋಗಲಿ, ಎಷ್ಟು ಕಾಲವು ಉರುಳಿ ಹೋಗಲಿ, ಎಷ್ಟು ಕಾಲವು ಉರುಳಿ ಹೋಗಲಿ, ಎಷ್ಟು ಕಾಲವು ಉರುಳಿ ಹೋದರು ದಿಟ್ಟ ನಿನ್ನಯ ಪಾದ ಮೂಲಕ್ಕೆ ತಲೆಯನ್ನಿಟ್ಟು ತಲೆಯನ್ನಿಟ್ಟು ಶರಣಾಗುವನೆ ಧರಿಸನು ನೂಪುರವನು.
ಎಷ್ಟೇ ಕಾಲ ಕಳೆದೋಗ್ಲಿ ಅಣ್ಣ, ಆ ಗೆದ್ದೆ ದಿಗ್ವಿಜಯ ಸೋತು ಸುಣ್ಣವಾಗಿ ನಮ್ಮ ಮನೆಯ ಬಾಗಿಲಿಗೆ ದೇ ಎಂಬುದಾಗಿ ಬೇಡಿಕೊಳ್ಳುತ್ತಾ ಬರಲೇಬೇಕು. ಅಲ್ಲಿವರೆಗೆ ಸಮಾಧಾನ ಇಲ್ಲ ಅಣ್ಣ. ನಾನು ಸೋತವಳು, ಸೋಲಿನ ಹೆಜ್ಜೆಟ್ಟವಳು. ಮತ್ತೆ ಗಜ್ಜೆ ಯಾಕೆ? ಬೇಡಣ್ಣ, ಗಜ್ಜೆ ಬೇಡ.
ಧಿಂ ಧಿಂ ದನನನ ಧಿಂ ಧಿಂ ದನನನ ರಂಜಿನಿ ಶಿವರಂಜಿನಿ, ಧಿಂ ದನನನ ಧಿಂ ದನನನ ಧಿಂ ದನ ರಂಜಿನಿ ಶಿವರಂಜಿನಿ, ಧಿಂ ದನಾನನನ ಧಿಂ ದನಾನನನ ಧಿಂ ದನಾನನನ ಧಿಂ ದನನ ರಂಜಿನಿ ಶಿವರಂಜಿನಿ, ಧಿಂ ದನನನ ಧಿಂ ದನನನ ಧಿಂ ದನ ರಂಜಿನಿ ಶಿವರಂಜಿನಿ, ಧಿಂ ದನಾನ ಧಿಂ ದನಾನ ಧಿಂ ದನ ಧಾ.
ನೋಡಿದ್ಯಾ ಈ ನೂಪುರವನ್ನು? ನೋಡಿದ್ಯಾ ಅಣ್ಣ? ನನ್ನ ಕಾಲನ್ನು ಬಿಟ್ಟು ಬರೋದಕ್ಕೆ ಮನಸ್ಸೇ ಇಲ್ಲ, ಇಲ್ಲ.